ನಾವು ನಮ್ಮ ರಕ್ತ ಕೊಡಾಕ ನಾವು ಸಿದ್ಧದೀವಿ. ಇದು ಯಾವುದೇ ಕಾಲಕ್ಕೂ ನಾವು ಇದನ್ನ ಬಿಡಂಗಿಲ್ಲ.
ಸರ್ಕಾರ ನಮ್ಮನ್ನ ಈಗ ಎಬ್ಸೈತ್, ನಮ್ಮ ಪಾನಿ ಲಾಠಿ ಚಾರ್ಜ್ ಮಾಡಿ ತೋರ್ಸಾರಲ್ಲ, ಅದಕ್ಕೆ ನಾವು ಪ್ರತ್ಯುತ್ತರ ಏನ್ ಕೊಡ್ಬೇಕು ಅನ್ನೋದು ಕೊಡತ್ತೀವಿ.
ಲಿಂಗಾಯತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಶಾಂತಿಯಿಂದ ಕ್ರಾಂತಿಗೆ ಬದಲಾದ ಪ್ರತಿಭಟನೆ. ರನ್ನ ನಾಡಲ್ಲಿ ಪಂಚಮಸಾಲಿಗರ ಶಕ್ತಿ ಪ್ರದರ್ಶನ. ಭುಗಿಲೆದ್ದ ಪಂಚಮಸಾಲಿ ಸಮಾಜ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ. ಮೀಸಲಾತಿ ಹತ್ತಿಕ್ಕಿದ್ರೆ ಸುಮ್ಮನಿರೋದಿಲ್ಲ, ಪಡೆದೇ ತೀರ್ತೇವೆಂದು ಪಟ್ಟು ಬಿಡದೆ ಪ್ರತಿಭಟನೆಗೆ ಮುಂದಾದ ಹೋರಾಟಗಾರರು. ಶಾಂತಿಯುತರಾಗಿದ್ದ ನಮ್ಮನ್ನು ಲಾಠಿ ಚಾರ್ಜ್ ಮೂಲಕ ಬಡಿದೆಬ್ಬಿಸಿದ್ದೀರಿ, ಇನ್ನು ಮುಂದೆ ಸುಮ್ಮನಿರುವ ಮಾತೇ ಇಲ್ಲ ಅಂತ ಮುಧೋಳದಲ್ಲಿ ಪಂಚಮಸಾಲಿಗಳು ಪ್ರತಿಭಟನೆಗಿಳಿದಿದ್ರು.
ಇರ್ತಕ್ಕಂಥ ಸಮಾಜ ನಾವು ಬಸವಣ್ಣವರು ಬಂದಾಗ.
ಮೊನ್ನೆ ಬೆಳಗಾವಿಯಲ್ಲಿ ನಮ್ಮ ಮೇಲೆ ಸರ್ಕಾರ ದೌರ್ಜನ್ಯ ನಡೆಸಿದೆ, ನಮ್ಮ ಸಮಾಜದ ಮುಖಂಡರನ್ನ ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ, ಪಂಚಮಸಾಲಿ ವಿರೋಧಿ ನೀತಿಯನ್ನ ಸಿದ್ದರಾಮಯ್ಯ ಸರ್ಕಾರ ಅನುಸರಿಸಿದೆ ಅಂತ ಪ್ರತಿಭಟನಾಕಾರರು ಆರೋಪಿಸಿದ್ರು.
ಎಲ್ಲಾರಿದ್ರೆ ಯಾರನ್ನೂ ಏನು ಲೆಕ್ಕದ ಒಟ್ಟ ಬಡಿದಂದ್ರೆ ಅದೇನ ನೋಡಬಾರ್ದು. ಪ್ರತಿ ಎಲ್ಲ ಇದ್ರ ಬಂದೈತೆ. ಆ ಬಡ್ದದ ಆಕಾರ ನೋಡಿದ್ರೆ ನಮ್ಮ ದಿಕ್ಕು ಪಾಲ ಅಂದ್ರೆ ಇದು ಹೊಡಿಬೇಕು, ಇದು ಹೊಡೆದ್ರೆ ಯಾವತ್ತೂ ಆಗಂಗಿಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರಿಗೆ ಟೈಪ್ ಮಾಡಿದ್ರು. ನಾವು ನಮ್ಮ ರಕ್ತ ಕೊಡಾಕ ನಾವು ಸಿದ್ಧದೀವು. ನಮ್ಮ ಕಿತ್ತೂರು ಚೆನ್ನಮ್ಮ ಸಂಸ್ಥಾನ ಈ ದೇಶ ಗೆದಿಬೇಕಾದ್ರೆ ಆಕೆ ತನ್ನ ರಕ್ತ ದಾನ ಮಾಡಿದ ಆ ಜಾತ್ಯಾಗ ಹುಟ್ಟಿದವ್ರು ನಾವು ಅದೀವು. ಅಂದ ಬಳಿಕ ನಮ್ದು ಏನು ಬೇಕಾದ್ರೆ ನಾವೆಲ್ಲ ಸಮಾಜ ರೆಡಿ ಇದೀವು. ಇದು ಯಾವುದೇ ಕಾಲಕ್ಕೂ ನಾವು ಇದನ್ನ ಬಿಡಂಗಿಲ್ಲ. ನಾವು 2A ಮೀಸಲಾತಿ ತೊಗೊಂಡ ತೀರ್ತೀವಿ, ಇಲ್ಲಾಂದ್ರೆ ನಮ್ಮ ಪ್ರಾಣ ತ್ಯಾಗ ಮಾಡ್ತೀವಿ. ಇವೆರಡು ನಮ್ಮ ಹೋರಾಟದ ನಮ್ಮ ಮೇನ್ ಉದ್ದೇಶ. ಮತ್ತು ಅದಕ್ಕೆ ದಯಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಆಗ ಇಷ್ಟೊತ್ತನ ನಮ್ಮ ಎಲ್ಲ ಮಂದಿ ಹೇಳೈತಿ, ನಾವು ಹೇಳ್ತೀವಿ. ಈ ನಾವು ಬೇರೆದವ್ರು ಕಸ್ಕೊಂಡು ತೊಗೊಳಕತ್ತಿಲ್ಲ, ಇದ್ದದ್ರೊಳಗೆ ನಮ್ಮನ್ನು ಸೇರ್ಸಲಾಕತ್ತೀವಿ ನಾವು. ಅದು ಏನ ಶೈಕ್ಷಣಿಕ ಮತ್ತು ಉದ್ಯೋಗಕ್ಕಾಗಿ ಮಾತ್ರ ಎರಡು ಬೇಡಿವಿ ನಾವು. ನಾವೇನು ರಾಜಕೀಯ ಮಾಡಕ್ಕೆ ಬೇಡಿಲ್ಲ, ಬೇರೆ ಎದಕ್ಕೂ ಬೇಡಿಲ್ಲ ನಾವು.
ಮುಧೋಳ ಹೆದ್ದಾರಿ ಬಂದ್ ಮಾಡಿ ಮಾನವ ಸರಪಳಿ ನಿರ್ಮಿಸಿ ಆಕ್ರೋಶ ಭರಿತರಾಗಿ ಮಾತನಾಡಿದ್ರು. ಪ್ರತಿಭಟನೆಯಿಂದಾಗಿ ಬಸ್ಸುಗಳು ನಿಲ್ದಾಣದಲ್ಲೇ ನಿಂತು ಬಿಟ್ಟಿದ್ವು. ಸಾವಿರಾರು ಪ್ರಯಾಣಿಕರು ಪರದಾಡುವಂತಾಗಿತ್ತು. ಪಂಚಮಸಾಲಿ ಸಮಾಜದ ತಾಳ್ಮೆಯ ಕಟ್ಟೆ ಮಾತ್ರ ಒಡೆದಿತ್ತು.
ನಾವು ಮೀಸಲಾತಿಯನ್ನ ಪಡೆದೇ ತೀರ್ತೇವೆ. ಶಾಂತಿಯಾಗಿದ್ದ ಪ್ರತಿಭಟನೆಯನ್ನ ಕ್ರಾಂತಿಯಾಗಲು ಪ್ರೇರೇಪಿಸಿದ್ದೀರಿ. ಪಂಚಮಸಾಲಿಗರ ತಾಕತ್ತು ಏನಂತ ಇನ್ಮುಂದೆ ತೋರಿಸ್ತೀವಿ ಅಂತ ಎಚ್ಚರಿಕೆ ನೀಡಿದ್ರು.
ನಾವೇನು ಹೋರಾಟ ಮಾಡ್ಕೋತ ಬಂದೀವಿ, ಯಾವ ಹೋರಾಟದಾಗೂ ಎಲ್ಲೂ ನಾವು ಒಂದು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿಲ್ಲ, ಎಲ್ಲೂ ಒಬ್ಬರಿಗೂ ನಾವು ಒಬ್ಬೊಂದು ಕೆಟ್ಟದ್ದು ಮಾಡಿಲ್ಲ. ನಮ್ಮ ಶಾಂತಿಯುತವಾಗಿ ನಮ್ದು ಹೋರಾಟ. ಈಗಾದರೂ ಈಗ ಈ ನಿನ್ನೆ ಹೋರಾಟ ಆದರೂ ನಮ್ದು ಅತಿ ಶಾಂತಿಯುತವಾಗಿತ್ತು. ನಮಗೆ ಅಜಾರ್ ಡೈರೆಕ್ಷನ್ ಏನು ಕೊಟ್ಟಿದ್ರು, ಎಲ್ಲರೂ ವಕೀಲರನ್ನ ಮುಂದೆ ಕರ್ಕೋದು, ಅವ್ರ ಹಿಂದೆ ನಾವೆಲ್ಲರೂ ಹೋಗಿ ಶಾಂತಿಯುತವಾಗಿ ನಾವು ವಿಕಾಸದ ಮುಂದೆ ಹೋಗಿ CM ಅವ್ರಿಗೆ ಮನವಿ ಕೊಡೋಣ ಅನ್ನೋ ಮಾತಿತ್ತದು. ಆ ರೀತಿ ನಾವು ಶಾಂತಿಯುತವಾಗಿ ನಾವು ಬರಕತ್ತಿದ್ವಿ. ಬರೋ ಟೈಮ್ದಾಗ ಇದೇನು ಈ ಸರ್ಕಾರ ಈಗೇನು ಮಾಡ್ತಿ, ನಮ್ಮನ್ನ ತಡೆದ ಕಿಶಿಂದ ನಾವು ಮುತ್ತಿಗೆ ಹಾಕತ್ತೀವಿ ಅತ್ತೇಶಿಂದ ಏನು ನಮ್ಮನ್ನ ತಡೆದು ನಮ್ಮ ಮ್ಯಾಗ ಲಾಠಿ ಚಾರ್ಜ್ ಮಾಡೈತಲ್ಲ, ಇದನ್ನ ನಾವು ಅತಿ ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ಇದನ್ನ ಇಟ್ಟು ಸರಳ ಬಿಡಂಗಿಲ್ಲ. ಈಗ ಬರೀ ಅವ್ರು 6,000 ಅವ್ರು 6,000 ಮಂದಿ ಅಟ್ಟ ಇಟ್ಟಿದ್ರು, ಅವರು ಸೆಕ್ಯೂರಿಟಿಗೆ 6,000 ಮಂದಿ ಇಟ್ಟಿದ್ರು. ನಮ್ದು ಲಕ್ಷ ಮಂದಿ ಇತ್ತ, ಲಕ್ಷ ಮಂದಿಗೆ 6,000 ಮಂದಿ ಏನು ಭಾಳ ಅಲ್ಲ, ಮುತ್ತಿಗೆ ಹಾಕಿ ಹೋಗ್ಬೋದಿತ್ತು. ನಾವು ಯಾಕೆ ಹೋಗ್ಲಿಲ್ಲ? ನಮ್ಗೆ ಅದು ಬೇಡ, ನಾವು ಕ್ರಾಂತಿಯಿಂದ ಬೇಡ, ನಾವು ಶಾಂತಿಯಿಂದ ಪಡ್ಕೋಬೇಕು ಅನ್ನೋದು ನಮ್ದಿತ್ತು. ನಮ್ದು ಹೋಗೋದ ಏನು ಮಾಡಿದ್ರು ಅವರಾಗೆ ನಮ್ಮನ್ನ ಎಬ್ಸ್ಯಾರ. ಸರ್ಕಾರ ನಮ್ಮನ್ನ ಈಗ ಎಬ್ಸೈತೆ, ನಮ್ಮ ಕ್ರಾಂತಿಯಿಂದ ನೀವು ಏನು ಮಾಡ್ಬೇಕು ಅನ್ನೋದು ನೀವು ಮಾಡಿ ತೋರಿಸ್ರಿ, ನಿಮ್ಗೆ ನಾವು ಇದನ್ನ ಮಾಡ್ತೀವಿ ಅಂತ ಅವ್ರು ಏನು ನಮ್ಮ ಮನೆ ಲಾಠಿ ಚಾರ್ಜ್ ಮಾಡಿ ತೋರ್ಸ್ಯಾರಲ್ಲ, ಅದಕ್ಕೆ ನಾವು ಪ್ರತ್ಯುತ್ತರ ಏನು ಕೊಡ್ಬೇಕು ಅನ್ನೋದು ಕೊಡತ್ತೀವಿ.
ಲಾಠಿ ಪ್ರಹಾರ ನಡೆಸಿದವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು, ಅಧಿಕಾರಿಗಳನ್ನ ವಜಾಗೊಳಿಸಬೇಕು, ಪಂಚಮಸಾಲಿಗ ಸಮಾಜದ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸಿದ್ರು. ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಿದ್ರು. ಪ್ರತಿಭಟನೆ ವೇಳೆ ಆಂಬ್ಯುಲೆನ್ಸ್ಗೆ ದಾರಿ ಮಾಡಿಕೊಟ್ಟು ಮಾನವೀಯತೆ ಮೆರೆದ್ರು. ಸೂಕ್ತ ಮುಂಜಾಗ್ರತಾ ಕ್ರಮವಾಗಿ ಭಾರೀ ಪೊಲೀಸ್ ಬಿಗಿ ಭದ್ರತೆ ಕೈಗೊಳ್ಳಲಾಗಿತ್ತು. ಒಟ್ನಲ್ಲಿ ಲಾಠಿ ಪ್ರಹಾರದ ಮೂಲಕ ಸರ್ಕಾರ ಪಂಚಮಸಾಲಿಗರನ್ನ ರೊಚ್ಚಿಗೆಬ್ಬಿಸಿದೆ. ರಾಜ್ಯದ ವಿವಿಧೆಡೆ ಕೂಡ ಪಂಚಮಸಾಲಿಗರು ಬೀದಿಗಿಳಿದಿದ್ದಾರೆ.
ಲಿಂಗಾಯತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಲಿಂಗಾಯತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
Run TV news, Mudhol. ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.